ಅಣ್ಣ, ಈ ಕಡೆ ಈ ಕಡೆ ನೋಡಿ.
ನನ್ನ ಹೆಸರು ಅಕ್ಷತಾ ಅಂತ, ಟ್ವೆಂಟಿ ಒನ್ ವಾರ್ಡ್ ಅಲ್ಲಿ ಕೆಲಸ ಮಾಡ್ತಾ ಇದ್ವಿ. ಆ ಬಿಬಿಎಂಪಿ ವಾರ್ಡ್ ಅಧ್ಯಕ್ಷರಾದ ಆನಂದ್ ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೂ ಆ, ಆನಂದ್ ಕುಮಾರ್ ಅವರು ಪ್ರತಿ ವರ್ಷ ಆ ಇಲ್ಲಿ ತನಕನು ಸಾಮಾನ್ಯ ಐದು ಸಾವಿರ ಜನಗಳಿಗೆ ಅನ್ನದಾನ ಮಾಡ್ತಾ ಇದ್ದಾರೆ ಅವ್ರ ಹುಟ್ಟುಹಬ್ಬ ಪ್ರಯುಕ್ತ. ಹಾಗೆ ಪೌರ ಕಾರ್ಮಿಕರಿಗೂ ವಸ್ತ್ರಗಳನ್ನು ಕೊಟ್ಟಿದ್ದಾರೆ, ಸೀರೆ ಬಟ್ಟೆಗಳನ್ನೆಲ್ಲ ಕೊಟ್ಟಿದ್ದಾರೆ. ಹಾಗೆ ಅವರು ಒಂದು ಹಾಸ್ಪಿಟಲ್ ಆಗಿರ್ಬೋದು, ಆ ಏನು ಇರ್ಲಿಲ್ಲ, ಒಂದು ಆಂಜನೇಯ ದೇವಸ್ಥಾನ ಕೂಡ ಇರ್ಲಿಲ್ಲ. ಅವರು ಎಲೆಕ್ಷನ್ ಗೆದ್ದ ಮೇಲೆ ತುಂಬಾ ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡಿದ್ದಾರೆ. ಹಾಗೆ ಹ್ಮ್ ಇಲ್ಲಿ ಆ, ಇದ್ರದ್ದು ಹಾಸ್ಪಿಟಲ್ ಆಗ್ಬಿಡ್ದು, ನಲ್ಲಿ ಆಗಿರ್ದು, ನಮ್ಮ ಏರಿಯಾದಲ್ಲಿ ನೀರುಗಳೇ ಇರ್ಲಿಲ್ಲ. ಅಂತದ್ರಿಂದ ಎಲ್ಲ ಪೈಪ್ ಗಳನ್ನೆಲ್ಲ ಹಾಕ್ಸಿ, ಹಾಗೆ ಎಂ ಎಲ್ ಎ ಅವ್ರನ್ನ ಕರ್ಸ್ಕೊಂಡು ಎಂ ಎಲ್ ಎ ಅವ್ರು ಬಂದ್ಮೇಲೆ ಇನ್ನು ಹೆಚ್ಚಿನ ಕಾರ್ಯ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಅವರು. ಜನರಿಗೆ ತುಂಬಾ ಅನುಕೂಲವಾಗಿದೆ. ಹೆರಿಗೆ ಹಾಸ್ಪಿಟಲ್ ಇಂದ ಹಿಡಿದು ಇವತ್ತಿನ ದಿನ ಆ, ಮತ್ತೆ ಮತ್ತೆ ನಮ್ಗೆ ಆನಂದ್ ಸರ್ ಅವರಾಗ್ಲಿ, ಸುರೇಶ್ ಅಣ್ಣ ಆಗ್ಲಿ, ಹೆಚ್ಚಿನ ಕೊಡುಗೆ ದಾನಗಳು ನಮ್ಮ ಎ- ನಮ್ಮ ಒಂದು ವಾರ್ಡಿಗೆ, ಹೆಬ್ಬಾಳ ಕ್ಷೇತ್ರಕ್ಕೆ ಮುತ್ತುರತ್ನ ಇದ್ದ ಹಾಗೆ ಅವರು. ಆ, ಇಂಥ ವ್ಯಕ್ತಿಗಳನ್ನ ಮ- ನಾವು ಯಾವತ್ತೂ ಕಳ್ಕೋಬಾರ್ದು. ತುಂಬಾ ಚೆನ್ನಾಗಿ ಎಲ್ರೂನು ವೋಟ್ ಮಾಡಿ ಅವ್ರನ್ನ ಚೆನ್ನಾಗಿ ಗೆಲ್ಲಿಸ್ಕೊಂಡು ನಾವು ಕೂಡ ಅವರು ಅವರು ಅವ್ರ ಮನೆಗಳಿಗೆ ಸ್ಪಂದಿಸದೆ ನಮ್ಮ ಹೆಬ್ಬಾಳ ಜನತೆಗೆ ಆಲ್ರೆಡಿ ಅವರು ಸ್ಪಂದಿಸ್ಬಿಟ್ಟು ಎಲ್ರಿಗೂ ನಮ್ಮ ಮೆಚ್ಚಿನ ಮನೆ ಮಗ ಆಗಿದ್ದಾರೆ ಎಲ್ರಿಗೂ ಕೂಡ, ಹಿರಿಯರಿಗೆಲ್ರಿಗೂನು. ಆ ಅವ್ರಿಗೆ ಒಂದ್ಸತಿ ಆ, ಹುಟ್ಟುಹಬ್ಬದ ಶುಭಾಶಯಗಳು ಆನಂದ್ ಸರ್. ಆ ಜೈ ಕರ್ನಾಟಕ. ನನ್ನ ಹೆಸರು ಅಕ್ಷತಾ ಶೆಟ್ಟಿ ಅಂತ.
ಸುಳ್ಳೆ ಅಲ್ಲಿ ಯಾರನ್ನು ಬಿಡ್ಬೇಡಪ್ಪ. ವಿಜಯ್, ಅಲ್ಲಿ ಸ್ಟಾಪ್ ಮಾಡ್ಸಲ್ಲಿ, ಅಲ್ಲೇ ಅಲ್ಲೇ ಸ್ಟಾಪ್ ಮಾಡ್ಸಿ ಸರ್. ಒಂದ್ ಐದು ನಿಮಿಷ ರೀ, ಇಲ್ಲಿ ನಿಂತಿರೋರು ಹೋಗ್ಬೇಕು. ಅಲ್ಲೇ ಸ್ಟಾಪ್ ಮಾಡ್ಸಿ.
ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನೀವು ಬನ್ನಿ, ನೀವು ಬನ್ನಿ, ಇವ್ರದ್ದು ಆದ ತಕ್ಷಣ ಬನ್ನಿ.
ಸರ್, ಮೊಬೈಲ್ಗಳು ಮೊಬೈಲ್ಗಳು ತೆಗೆದ್ಬಿಡಿ ಮೊಬೈಲ್ಗಳು.
ಆಗಿರೋರು ದಯಮಾಡಿ ಸಹಕರಿಸ್ಬಿಡಿ.